ಏನೋ ಗುಹೆ ಥರ ಇದೆ ಮಂಜರಾಬಾದಲ್ಲಿ, ಇದೇನು ಅಂತ ನೋಡೋಣ ಬರ್ರಿ.
ಹಂಗೆ ತೆಗಿ, ಟಕ ಟಕ ಕ್ಲಿಕ್ ಏನ್ ಮಾಡ್ಬೇಡಪ್ಪ ರಾಜ.
Hello guys, welcome back to my YouTube channel. ಸುಮ್ಮನೆ ಬೇಜಾರಾಗ್ತಿದೆ ಅಂತ ಗಾಡಿ ಎತ್ಕೊಂಡು ಹೊಸ ವರ್ಷದ ದಿನ ಹಾಸನಕ್ಕೆ ಎಂಟ್ರಿ ಕೊಟ್ಟು ಇವಾಗ ಹಾಸನಕ್ಕೇನೋ ಬಂದಿದ್ದೀವಿ. ಇನ್ನು ಮುಂದಕ್ಕೆ ಎಲ್ಲಿಗೆ ಹೋಗ್ಬೇಕು ಅಂತ ಯೋಚನೆ ಮಾಡಬೇಕು. ಇಲ್ಲಿ ಹಾಸನದಲ್ಲೇ ನಾನು ನೋಡಿದ ಮಟ್ಟಿಗೆ 40 ರೂಪಾಯಿ 50 ರೂಪಾಯಿ ಎಳ್ನೀರು ಮಾರ್ತಾ ಇದ್ದಾರೆ. ನಮ್ಮ ಅರಸೀಕೆರೆಯಲ್ಲಿ ತಿಪಟೂರಲ್ಲಿ ಹೋಗಿ ಕೇಳಿರಿ 60 ರೂಪಾಯಿ 70 ರೂಪಾಯಿ ಒಂದು ಎಳ್ನೀರು ಹೇಳ್ತಾರೆ. ಟಿಪ್ಟ್ರಿ ಫೈನಲಿ ಹಾಸನಕ್ಕೆ ಎಂಟ್ರಿ ಆಗಿ ಇವಾಗ sakleshpur ರೋಡಿಗೆ ಗಾಡಿನ ಹತ್ಸಿವು, sakleshpurಕ್ಕೆ ಹೋಗೋಣ ಅಂತ. ಸುಮ್ಮನೆ ಅಲ್ಲಿ ಏನಿದೆ ಅದೇ ಮಂಜರಾಬಾದ್ ಒಂದಿದೆ ಅಷ್ಟೇ. ಅಲ್ಲಿ ಯಾವುದೋ ಒಂದು ಸಣ್ಣದ ಫಾಲ್ಸ್ ಇದೆ, ಅದನ್ನು ನೋಡ್ಕೊಂಡು ಮತ್ತೆ ರಿಟರ್ನ್ ಊರಿಗೆ. ಆಲೂರಿಗೆ ಹೋಗೋ ರೋಡ್ ಇದು. ಆಲೂರು ಕಾಫಿ ಪುಡಿ ಯಾರ್ಯಾರು ಕುಡ್ದಿದ್ದೀರಾ ಕಾಮೆಂಟ್ ಮಾಡಿ. ಒಂಥರ sakleshpur side ಒಂಥರ ವ್ಯೂ ನೋಡಕ್ಕೆ ತುಂಬಾ ಸಖತ್ತಾಗಿರುತ್ತೆ. ನೇಚರ್ ವ್ಯೂ ಏನ್ ಸಖತ್ತಾಗಿದೆ ನೋಡ್ರಿ. ಈ ಮಲೆನಾಡ್ ಸೈಡ್ ಎಲ್ಲ ತುಂಬಾ ಸಖತ್ತಾಗಿರುತ್ತೆ ಒಂಥರ ನೇಚರ್ ವ್ಯೂ ಎಲ್ಲ ನೋಡಕ್ಕೆ. ನೇಚರ್ ವ್ಯೂವೇ ತುಂಬಾ ಸಖತ್ತಾಗಿ ಅಟ್ರಾಕ್ಟ್ ಮಾಡೋದು ಅಂದ್ರೆ ಜನಗಳಿಗೆ. ಈ ಕಾಫಿ ಗಿಡಗಳು, ದೊಡ್ಡ ದೊಡ್ಡಗಿರೋ ಸಿಲ್ವರ್ ಮರಗಳು ತುಂಬಾ ಸಖತ್ತಾಗಿರುತ್ತೆ ನೋಡಕ್ ವ್ಯೂ ಮಾತ್ರ. ಫೈನಲಿ sakleshpurದ Manjarabad ಕೋಟೆಗೆ ಬಂದು ಇವಾಗ ಕೋಟೆಗೆ ಹತ್ತುತ್ತಾ ಇದೀವಿ. ಇವಾಗ ಮಂಜರಾಬಾದ್ ಕೋಟೆಗೆ ಇಲ್ಲೇ ನಿಲ್ಸೋಣ ನಡಿ. ಇಲ್ಲಿ ಮಂಜರಾಬಾದ್ ಕೋಟೆ ಹತ್ರ ಬಂದು ಇವಾಗ ಮೆಟ್ಲತ್ತಿ ಮ್ಯಾಕ್ ಹೋಗ್ಬೇಕು. ಟೂರಿಸ್ಟ್ ಇದ್ದಾರೆ ತುಂಬ, ಬರ್ರಿ ನೋಡೋಣ. ಮಂಜರಾಬಾದ್ ಕೋಟೆ ಹತ್ರ sakleshpurದಲ್ಲಿ ಜನ ಇದ್ದಾರೆ ಒಟ್ಟಿನಲ್ಲಿ. ಇದು ಪಾರ್ಕಿಂಗು, ಅಲ್ಲಿ ಮ್ಯಾಕ್ ಹತ್ಬೇಕಿನ್ನ. ನೋಡ್ರಿ ಜನ ಎಷ್ಟೊಂದು ಜನ ಇದ್ದಾರೆ ಇವತ್ತು. ಹೊಸ ವರ್ಷದ ದಿನ, ನ್ಯೂ ಇಯರ್ ದಿನ ಇದ್ದಾರೆ. ನಾವು ಇದ್ದಕ್ಕಿದ್ದಂಗೆ ಸುಮ್ಮನೆ ಪ್ಲ್ಯಾನ್ ಮಾಡ್ಕೊಂಡು ಇಲ್ಲಿಗೆ ಬಂದವು. ಬರ್ರಿ ಮ್ಯಾಕ್ ಹೋಗಿ ನೋಡೋಣ ಯಾವ ಥರ ಇದೆ ಅಂತ. ನಾನೆಲ್ಲ ಮಂಜರಾಬಾದ್ ಕೋಟೆ ಅಂದರೆ ರೋಡ್ ಸೈಡೇ ಸಿಗುತ್ತೆ ಅನ್ಕೊಂಡೆ ಕಳ್ಳಲ್ಲ, ಆದರೆ ಇಲ್ಲಿ ಮೆಟ್ಲು ಬೇರೆ ಹತ್ಬೇಕು, ತುಂಬ ಸುಸ್ತಾಗ್ತಿದೆ. ನೀರು ಕೂಡ ಇಟ್ಕೊಂಬಂದಿಲ್ಲ. ಫೈನಲಿ ಮಂಜರಾಬಾದ್ ಕೋಟೆಗೆ ತಲುಪಿವು ಮ್ಯಾಕೆ.
ಫಾರಿನರ್ಸು, ಔಟ್ ಆಫ್ ಸ್ಟೇಟ್ನವರು ಎಲ್ಲ ಬಂದಿದ್ದಾರೆ. Manjarabad ಕೋಟೆ ಹತ್ತಿ ಸುಸ್ತಾಗಿ ಇವಾಗ ಇಲ್ಲೇ ಇನ್ನೂ ಒಳಕ್ಕೆ ಹೋಗಿಲ್ಲ, ಆಚೆನೇ ಕೂತಿದ್ದೀವಿ. ಇದೇ Manjarabad ಕೋಟೆ. ಡಿಸೈನ್ ನೋಡಿ ಏನು ಸಖತ್ತಾಗಿದೆ Manjarabad ಕೋಟೆ. ಇಷ್ಟೊಂದು ದೊಡ್ಡ ಇದೆಲ್ಲ ನೋಡ್ರಿ, ಇದೆ Manjarabad ಕೋಟೆ. ಇದು ಮೇಲ್ಗಡೆಯಿಂದ ಚೆನ್ನಾಗಿ ಕಾಣಿಸುತ್ತೆ ಅಷ್ಟೇ. ನೋಡ್ರಿ, ನ್ಯೂ ಇಯರ್ ದಿನ ಫುಲ್ಲು ಜನ ಇದ್ದಾರೆ ಒಟ್ಟಿನಲ್ಲಿ ಮಂಜರಾಬಾದ್ ಕೋಟೆಲಿ. ಮೇಲೆ ಹತ್ತಬಾರದು ಅಂತ ಅದ್ರ ಮೇಲೆ ಅನ್ಸುತ್ತೆ. ಸಖತ್ತಾಗಿದೆ ಒಟ್ಟಿನಲ್ಲಿ. ಔಟ್ ಆಫ್ ಸ್ಟೇಟ್ನವರು, ಔಟ್ ಆಫ್ ಕಂಟ್ರಿಯರು ಜಾಸ್ತಿ ಇದ್ದಾರೆ. ಇದೇನೋ ಗುಹೆ ಥರ ಇದೆ ಮಂಜರಾಬಾದಲ್ಲಿ. ಇದೇನು ಅಂತ ನೋಡೋಣ ಬರ್ರಿ. ಏನಿಲ್ಲ ಇದು. ಇದು ಆಗಿನ ಕಾಲದಲ್ಲಿ ಏನೋ ಈ ಜೈಲ್ ಗಿಲ್ ಆ ಥರ ಇರ್ಬೋದು ಕಣ, ಅಷ್ಟೇ, ಏನೂ ಇಲ್ಲ ಇಲ್ಲಿ. ಅಲ್ಲಿ ಮಂಜರಾಬಾದಲ್ಲಿ ನೋಡೋ ಅಂಥದ್ದು ಏನೂ ಇಲ್ಲ. ಅದೇ ಕೋಟೆ ಇದ್ದಾವೆ, ಗೋಡೆ ಇದ್ದಾವೆ ಅಷ್ಟೇ. ಟೂರಿಸ್ಟ್ ಬಂದವ್ರು ಒಟ್ಟಿನಲ್ಲಿ ಸಖತ್ ಜನ. ಇವತ್ತು ಹೊಸ ವರ್ಷ ಬೇರೆ ನೋಡ್ರಿ, ರಜಾ ಇರುತ್ತಲ್ಲ, ಆದ್ದರಿಂದ ಟೂರಿಸ್ಟ್ ಬಂದವ್ರೆ. ಅಲ್ಲಲ್ಲಿ ಎಲ್ಲ ಸಣ್ಣ ಸಣ್ಣ ಒಂಥರ ಮನೆಗಳು ಆ ಥರ ಇದ್ದಾವೆ. ಇಷ್ಟಿಷ್ಟೇ ಸಣ್ಣ ಸಣ್ಣ ರೂಮ್ಗಳು. ಇದ್ರೊಳಗೆ ಏನಾರು ವಿಶ್ರಾಂತಿ ಮಾಡ್ತಿದ್ರು ಅನ್ಸುತ್ತೆ ಆಗಿನ ಕಾಲದಲ್ಲಿ. ಸೈನಿಕರ ಮೇಲೆ ನಿಗಾ ಇಟ್ಕೊಂಡು ಇಲ್ಲಿಂದ ಯಾರು ಕೋಟೆ ಮೇಲೆ ದಾಳಿ ಮಾಡಕ್ಕೆ ಬರ್ತಿದಾರಾ ಅಂತ ಇಲ್ಲಿಂದ ನೋಡ್ಕೊಂಡು. ವ್ಯೂ ನೋಡ್ರಿ ಏನು ಸಖತ್ತಾಗಿದೆ ನೋಡ್ರಿ, ಹೆಂಗೆ ಕಾಣಿಸುತ್ತೆ ಇಲ್ಲಿಂದ. ತುಂಬ ಸಖತ್ತಾಗಿ ಕಾಣಿಸುತ್ತೆ ನೋಡ್ಕೊಳ್ರಿ. ಇದೇ Manjarabad ಕೋಟೆ. ಮಧ್ಯದಲ್ಲಿ ಒಂದು ಬಾವಿ ಇದೆ. ಹೆಂಗೆ ಗೊತ್ತಾ, ಹುಡುಗಿರೆಲ್ಲ ಫೋಟೋಗಳು ತೆಗೆಸ್ಕೊಂತ ಇದ್ದಾರಾ. ನಾವು ಯಾರು ನಡ್ಕೊಂಡು ಹೋಗ್ತಿದ್ರೆ ಏ ಬಂದ್ರು ಕಣೆ ಬಂದ್ರು ಕಣೆ ಅವ್ರು ನೋಡ್ತಿದ್ದಾರೆ ಅಂತಿರ್ತಾರೆ. ಆದರೆ ಔಟ್ ಆಫ್ ಸ್ಟೇಟ್ನವ್ರು ಏನು ಎದುರದೇ ಇಲ್ಲ, ಅಲ್ಲಲ್ಲೇ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂತಾನೆ ಇರ್ತಾರೆ. ನಮ್ಮವ್ರು ಇದ್ದಾರಲ್ಲ ಇಲ್ಲಿ, ನಾಚಿಕೆ ಜಾಸ್ತಿ ನಮ್ಮ ಕರ್ನಾಟಕದವರಿಗೆ.
ಕೋಟೆನಲ್ಲಿ ಬೇರೆ ರಾಜ್ಯದವರು, ಬೇರೆ ಕಡೆಯವರು ಈ ಕೋಟೆ ಮೇಲೆ ದಾಳಿ ಮಾಡೋಕ್ಕೆ ಬಂದರೆ ಯಾವ ಕಡೆಯಿಂದ ಯಾವ ಮೂಲೆಯಿಂದ ಬಂದರೂ ಕೂಡ ಈ ಕೋಟೆ ಮೇಲಿಂದ ನಿಗಾ ಇಡ್ಬೋದು. ಸುತ್ತಲೂ ಕೂಡ ಯಾವ ಕಡೆಯಿಂದ ಬಂದರೂ ಕೂಡ ಇಲ್ಲಿ ಕಾಯ್ತಿದ್ದಂಥ ಕಾವಲು ಕಾಯ್ತಿದ್ರಲ್ಲ ಸೈನಿಕರು, ಅವರಿಗೆ ಕಾಣಿಸುತ್ತೆ. ಹೆಂಗಂದ್ರಪ್ಪ ಅಲೆಲೆ ತುಂಟು ಕಣೆ ಅಲೆಲೆ
ಅಯ್ಯೋ, ಅಡ್ಡ ಬರಕತ್ತ.
ಅಡ್ಡ ಬರಬೇಡಲೇ ನೀವು ಲೇ.
ಹಂಗೆ ತೆಗಿ ಟಕ ಟಕ.
ಯಾವ ಸಾಕಲ್ಲ.
ಆಫ್ ತೆಗಿ.
ಸ್ವಲ್ಪ ಕ್ಲಿಕ್ ಮಾಡ ಮೇಲೆ.
ಕ್ಲಿಕ್ ಏನ್ ಮಾಡ್ಬೇಡಪ್ಪ ರಾಜ.
ಹಾಕಿ, ನನ್ಗೆ ಗೊತ್ತಾಗಲ್ಲ ಕ್ಯಾಮ್ರಾದಾಗ, ಅದಕ್ಕೆ ಕೇಳಿದೆ.
ಫೋಟೋಸ್ ಎಲ್ಲ ಬರ್ತಾವಂತ ಐಫೋನ್ ತಗೊಂಡು ಮಾರಿ ನಿಂತಿದ್ದ ತಗೊಳ್ಬೇಕಾದ್ರೆ
ಯಾರ್ದು?
ನೀನು ಮತ್ತೆ ಹಂಗೆ.
ಎಂತ ಹಾಕಲ್ಲ ಬಿಡು.
ಲೇ, ನಿಮ್ಮ ತುಲ್ಲು ಮಾರಿ ಸತ್ತು ಒಂದೇ ಕಾಣಕತ್ತಿ.
ಏ, ಇಲ್ಲ, ಹಾಕಿಲ್ಲ, ಚೆನ್ನಾಗಲ್ಲ.
ಎಲ್ಲಿ ಪಾಯಿಂಟ್ ಕಟ್ ಮಾಡ್ರಲ್ಲ ಅದು.
ಆಮೇಲೆ ನರ ಕಟ್ ಮಾಡ್ರ ಅದು.
ಎಷ್ಟೋ ಮಂದಿ ಜನ ಕುಡಿದ್ರೆ ಜನ ತಲೆ.
ಯಾವ ನಿಮ್ಮದು?
ರಾಯಚೂರು.
ರಾಯಚೂರು. ನಮ್ಮದು ಇಲ್ಲೇ ತಿಪಟೂರು. ರಾಯಚೂರಿನ ಸೈಡವ್ರು ಬಂದರೆ ಅವ್ರು ಮಾತಾಡೋ ಮಾತುಗಳು ಹೆಂಗೆ ಗೊತ್ತಾ, ನಾರ್ಮಲ್ ಮಾತಲ್ಲೂ ಕೂಡ ಏನಾರು ಒಂದು ಬೈಗಳಿದ್ದೇ ಇರ್ತವೆ, ಆ ಥರ ಮಾತಾಡ್ತಾರೆ ಅವರು. ನೋಡ್ರಿ, Manjarabad fort ನೋಡ್ಕೊಂಡು ಇವಾಗ ಇಲ್ಲಿ ಮಂಜರಬಾದ್ ಕೋಟೆಯಿಂದ ಹೊರಟು. ಇವಾಗ ನೆಕ್ಸ್ಟು ಇಲ್ಲಿ ಏನಿದೆ ಪ್ಲೇಸು ಅಂತ ಗೊತ್ತಿಲ್ಲ, ಕೆಳಗಡೆ ಹೋಗಿ ಯಾರನ್ನಾರು ಕೇಳಿ ನೋಡೋಣ. ಅದನ್ನು ನೆಕ್ಸ್ಟು ವೀಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ಇಲ್ಲಿಗೆ ಕೊನೆ ಮಾಡ್ತೀನಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಬೆಲ್ಲೈಕನ್ ಒತ್ತಿ. ಬಾಯ್.